ಭಾರತ ಅರಣ್ಯ ಪುನಶ್ಚೇತನ, ಪರಿಸರ ಸಂರಕ್ಷಣೆ ಹಾಗೂ ಮರ ಆಧಾರಿತ ವ್ಯವಸ್ಥೆಗಳ ಕುರಿತು ಜಾಗೃತಿ ಮೂಡಿಸುವ ಉದ್ದೇಶದಿಂದ ಗ್ಲೋಬಲ್ ಗ್ರೀನ್ ಫೌಂಡೇಶನ್, ಏಸ್ಟಾ ಸೊಸೈಟಿ ಹಾಗೂ ಜಿಕೆವಿಕೆ ಆವರಣದಲ್ಲಿರೋ ತೋಟಗಾರಿಕಾ ಮಹಾವಿದ್ಯಾಲಯ ಡಾಕ್ಟರ್ ದಂಡಿನಾವ್ ಫೌಂಡೇಶನ್ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಅರಣ್ಯ ದಿನದ ಪ್ರಯುಕ್ತ ಅರಣ್ಯ ಓಟ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು. ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಸಂಸ್ಥಾಪಕ ಅಧ್ಯಕ್ಷರಾದ ಸನ್ಮಾನ್ಯ ಪ್ರೊಫೆಸರ್ ಚಂದ್ರಶೇಖರ್ ಬಿರಾದರ, ಭೂಮಿಯ ಮೇಲಿನ ಶೇಕಡ ಎಪ್ಪತ್ತರಿಂದ ಎಂಬತ್ತರಷ್ಟು ಮರಗಳು ನಾಶವಾಗಿದೆ ಎಂದು ತಿಳಿಸಿದರು. ತೋಟಗಾರಿಕಾ ಮಹಾವಿದ್ಯಾಲಯದ ಡೀನ್ ಸನ್ಮಾನ್ಯ ಡಾಕ್ಟರ್ ಸಿ ಜಿ ಕೆ ಸ್ವಾಮಿ ಮಾತನಾಡಿ, ಅರಣ್ಯ ತೋಟಗಾರಿಕೆ ಮತ್ತು ಆಹಾರ ಭದ್ರತೆಯ ನಡುವೆ ಪರಸ್ಪರ ಸಂಬಂಧವಿದ್ದು, ಮರ ಆಧಾರಿತ ಆಹಾರ ವ್ಯವಸ್ಥೆಗಳ ಪ್ರಚಾರದ ಮೂಲಕ ಹಸಿರು ಆರ್ಥಿಕತೆಯ ಬಗ್ಗೆ ಅರಿವು ಮೂಡಿಸಲು ಬಾಗಲಕೋಟೆ ತೋಟಗಾರಿಕೆ ವಿಶ್ವವಿದ್ಯಾಲಯವು ಬದ್ಧವಾಗಿದೆ ಎಂದು ತಿಳಿಸಿದರು. ಎಸ್ಟಾ ಸೊಸೈಟಿಯ ಅಧ್ಯಕ್ಷರಾದ ಶ್ರೀ ಅಚ್ಯುತ್ರಾವ್, ರೈತ ಉತ್ಪಾದಕ ಉತ್ಕೃಷ್ಟ ಕೇಂದ್ರದ ನಿರ್ದೇಶಕ ಡಾಕ್ಟರ್ ಮೆಸ್ತಾ ಆರ್ಕೆ, ತೋಟಗಾರಿಕೆ ಮಹಾವಿದ್ಯಾಲಯದ ಸಹಾಯಕ ಡೀನ್ ವಿದ್ಯಾರ್ಥಿ ಕಲ್ಯಾಣ ಡಾಕ್ಟರ್ ವೆಂಕಟರಾವ್, ಎನ್ಎಸ್ಎಸ್ ಕಾರ್ಯಕ್ರಮ ಅಧಿಕಾರಿ ಡಾಕ್ಟರ್ ಅಂಬಿಕಾ ಡಿಎಸ್ ಮತ್ತಿತರರು ಉಪಸ್ಥಿತರಿದ್ದರು.
ಆಲ್ಮೋಸ್ಟ್ ಎಪ್ಪತ್ತರಿಂದ ಎಂಬತ್ತು ಪರ್ಸೆಂಟ್ ಮರಗಳು ನಾಶವಾಗಿ ಹೋಗಿದೆ. ಅದು ಉಳಿಸ್ಬೇಕು ಅಂತಂದರೆ ಬರೀ ನಾವು ಮರನು ಬರೀ ಏನು ಇದಕ್ಕೆ ಟಿಂಬರು ಅಥವಾ ವುಡ್ಡಿಗೆ ಬೆಳೆದ್ರೆ ಆಗಲ್ಲ. ಅದು ಮರಗಳಿಂದ ಮಹತ್ವಗಳು ತುಂಬ ಇದೆ. ಅದನ್ನು ಆಹಾರ ನೀರಿದೆ, ಅದರೊಳಗೆ ಆ, ಭೂಮಿ ಒಳಗೆ ತಂಪು ಕಾಪಾಡೋದು ಇ- ಇರುತ್ತೆ. ಅದನ್ನೆಲ್ಲ ನಾವು ಕಾಪಾಡಬೇಕಂದ್ರೆ ಮರಗಳ ಸಂಖ್ಯೆ ನಮಗೆ ಜಾಸ್ತಿ ಆಗಬೇಕು. ಆ ಮರಗಳು ಯಾವಾಗ ಜಾಸ್ತಿ ಆಗುತ್ತೆ ಅಂತಂದರೆ, ಆ ಮರಕ್ಕೆ ಅನೇಕ ಅದರದ ಯೂಸ್ಗಳು ಅಂದರೆ ಬಳಕೆಗಳು ಗೊತ್ತಾಗಬೇಕು. ಅದು ಗೊತ್ತಾಗಬೇಕಂತಂದರೆ ಅದಕ್ಕೆ ನಾವು ಏನಂದರೆ ಈಗ ಫುಡ್ ಫಾರ್ ಫಾರೆಸ್ಟ್ ಅಂತಂದ್ರೆ ಏನು ಫಾರೆಸ್ಟ್ ಫಾರ್ ಫುಡ್ ಫಾರೆಸ್ಟ್ ಅಂತ ಮಾಡಿಕೊಂಡು, ಅದು ಈ ವರ್ಷದ ಥೀಮ್ ಏನಿದೆ ಅಂತಂದರೆ, ಸೊ ಮರಗಳು not just only the wood ಅಲ್ಲ, ಮರಗಳು ತುಂಬ ಅನೇಕ ಅದರ ಉಪಯೋಗಗಳು ಬರುತ್ತೆ. ಅದಕ್ಕೆ ನಾವು ಅದು ಈ ಥೀಮ್ ಏನದು ಬಂದು food for forest, forest and foods ಅಂತ ತಿಳ್ಕೊಂಡು, ಅದಕ್ಕೆ what you are encouraging that one people plant for more trees and also the replacing the our regular food into the tree based foods. So this the one of the things, and then you starting also like a run for the forest movement ಅಂತ. ಅಂದರೆ every one people running in marathon and all the people the contributing that go to the the collection of the their donation, everything that go to the farmers. ರೈತರಿಗೆ ಒಂದು ಗಿಡ ಹಚ್ಚಬೇಕಂದ್ರೆ ಅವ್ರಿಗೆ ಮೂಲವಾಗಿ ಅದಕ್ಕೆ ಒಂದು ಕ್ವಾಲಿಟಿ ಪ್ಲಾಂಟಿಂಗ್ ಮೆಟೀರಿಯಲ್ ಸಿಗತ್ತೆ, ಸಿಗಲ್ಲ. ಸಿಕ್ಕರೆ ಅದು ಅದಕ್ಕೆ ಹಚ್ಚಬೇಕಂತ ಅದಕ್ಕೆಲ್ಲ ಖರ್ಚಾಗುತ್ತೆ ಸ್ಟಾರ್ಟಿಂಗು, ಅದು ಸಿಗಲ್ಲ. ಮತ್ತು ಅದು ಬಂದ ಮೇಲೆ, ಅದು ಬೆಳೆದ ಮೇಲೆ ಅದಕ್ಕೆ ಒಂದು ಮಾರ್ಕೆಟ್ ವ್ಯವಸ್ಥೆ, ಮಾರ್ಕೆಟ್ ಲಿಂಕೇಜಸ್ ಇರಲ್ಲ, ಅದನ್ನು ಮಾಡಬೇಕಾಗತ್ತೆ. ಇದಕ್ಕೆಲ್ಲಕ್ಕೊಂದು ವ್ಯವಸ್ಥೆ ಬೇಕಂತಂದರೆ ಎಲ್ಲರೂ ಅದಕ್ಕೆ ಪರಿಶ್ರಮ ತಗೊಂಡು ಎಲ್ಲರೂ ಕೂಡ್ಕೊಂಡು ಗಿಡ ಹಚ್ಚಬೇಕಾಗತ್ತೆ. ನಮ್ಮ ಭೂಮಿ ಮೇಲೆ ಒಂದು ಅಟ್ಲೀಸ್ಟ್ ಅಗ್ರಿಕಲ್ಚರ್ ಒಳಗೆ ಮೂವತ್ತ್ಮೂರು ಪ್ರತಿಶತ ನಮ್ಮ ಮರಗಳ ಸಂಖ್ಯೆ ಜಾಸ್ತಿ ಆದ್ರೇ ನಮಗೆ ಭೂಮಿ ಉಳ್ಕೊಳ್ಳುತ್ತೆ. ನಮಗೆ ಈ ಬರಗಾಲ ಬ- ಬರ್ತಿದೆ, ಭೂಮಿ ಹಿಂಗೆ ನೀರು ಒಳಗಡೆ ಹೋಗ್ಬೇಕಾಗತ್ತೆ, ಇಂಗಾಲ ಕಡಿಮೆ ಆಗ್ಬೇಕಾಗತ್ತೆ. ಅದಕ್ಕೆಲ್ಲಕ್ಕೂ ಮರಗಳ ಸಂಖ್ಯೆ ಬಹಳ ಮಹತ್ವ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನು tree for the forest and forest for the food ಅಂತ ಮೂಮೆಂಟ್ ಒಳಗೆ ಹಾಕ್ಕೊಂಡು ಇದು ಎಲ್ಲದಕ್ಕೂ ಅವಶ್ಯಕತೆ ಆಗುತ್ತೆ. ಅದು ಈ- ಈ ದಿನ ಲಾಂಚ್ ಮಾಡ್ತಾ ಇದ್ದೀವಿ ಈ ಪ್ರೋಗ್ರಾಮು. ಆ್ಯಂಡ್ ಅದಲ್ಲದೆ ಈಗ ಹಾರ್ಟಿಕಲ್ಚರ್ ಸ್ಪೀಸೀಸ್ ಇದೆ, ಅದಕ್ಕೆ ಹಣ್ಣಿನ ಆಹಾರಗಳು ಬರುತ್ತಲ್ಲ, ಅದನ್ನು ನಾವು ಅದನ್ನು ಜಾಸ್ತಿ ಮಾಡಬೇಕಂದ್ರೆ ಮರಗಳ ಸಂಖ್ಯೆ ಜಾಸ್ತಿ ಆಗಬೇಕು. ಇದೇ ಮೂಮೆಂಟ್ ಒಳಗೆ ನಾವೇನು ಶುರು ಮಾಡ್ಕೊಂಡಿದ್ದೇವೆ ಅಂತಂದರೆ, ಗ್ರೋ ಗ್ಲೋಬಲ್ ಗ್ರೀನ್ ಗ್ರೋತ್ ವತಿಯಿಂದ how to increase the global level tree cover, but especially in the agriculture ಒಂದು ಫಾರ್ಮರ್ಸ್ ಫೀಲ್ಡ್ ಒಳಗೆ ಅದನ್ನು ಜಾಸ್ತಿ ಈ- ಈ ಮಾಡೋದ್ರಿಂದ ರೈತರಿಗೆ ಅನೇಕ ಲಾಭಗಳಾಗುತ್ತೆ. ನಮ್ಮ ಭೂಮಿ ನಾಲ್ಕು percent green cover reduce one degree temperature. ನಾವು ಎರಡು ಡಿಗ್ರಿ ಟೆಂಪ್ರೇಚರ್ಗೆ ಸ ಕಷ್ಟಪಡ್ತಿದ್ದೇವೆ, ಅಷ್ಟೊಂದು ಜಾಸ್ತಿ ಇದೆ ಅಂತ.
ಓಕೆ.
ನಾಲ್ಕು ಪರ್ಸೆಂಟ್ ಗ್ರೀನ್ ಕವರ್ ಬಂದರೆ ನಮಗೆ ಎರಡು ಡಿಗ್ರಿ, ಇದು ಒನ್ ಡಿಗ್ರಿ ಕಡಿಮೆ ಆಗುತ್ತೆ. ನಮಗೇನು ಎಂಟು ಪರ್ಸೆಂಟ್ ಬೇಕಾಗಿದೆ. ಆ ಭೂಮಿ ನಮ್ದು ನಮ್ದು as per the government regulations ಪ್ರಕಾರ, ಫಾರೆಸ್ಟ್ ಆ್ಯಕ್ಟ್ ಪ್ರಕಾರ ನಮ್ಮ ಮೂವತ್ತ್ಮೂರು ಪರ್ಸೆಂಟ್ ಪ್ರತಿಶತ ಬೇಕಾಗುತ್ತೆ. ನಮ್ಮ ಒಣ ಭೂಮಿ ಒಳಗೆ ಲೆಸ್ ದೆನ್ ಟೂ ಪರ್ಸೆಂಟ್ ಇದೆ. ಅದಕ್ಕೆ ನಾವು ಗ್ರೀನ್ ಗ್ರೋತ್ ಇನ್ ಡ್ರೈಲ್ಯಾಂಡ್ಸ್ ಅಂತ ಒಂದು ಮೂಮೆಂಟ್ ಶುರು ಮಾಡಿಕೊಂಡು, ಈಗ ಹಾರ್ಟಿಕಲ್ಚರು, ಮರಾರ್ಥ ಕೃಷಿ ಮತ್ತು ಅಗ್ರೋ ಫಾರೆಸ್ಟ್ರಿ ಅದನ್ನೆಲ್ಲ ನಾವು ತೊಗೊಂಡು ಬಂದರೆ ನಮಗೆ ಒಂದು ಭೂಮಿ ಉಳ್ಕೊಳ್ಳೋಕ್ಕೆ ಒಂದು ಆಗುತ್ತೆ. ಜೈವ ಜೈವ ಜಂತುಗಳು ಮತ್ತು ಬಯೋಡೈವರ್ಸಿಟಿ ಅಂತೆಲ್ಲ ಅದು ಡೈವರ್ಸಿಟಿ ಇನ್ಕ್ರೀಸ್ ಆಗುತ್ತೆ. ಅದಕ್ಕೆ ಒಂದು ಮೂಮೆಂಟ್ ಮಾಡಿಕೊಂಡು ಈ ಒಂದು ಈ ಈ ಹೇಗೆ ಅಂತಾರಲ್ಲ, ಗ್ರೀನ್ ಗ್ರೋತ್ ಅಂದರೆ we heal the earth and green growth, run for the forest. ಇದು ಒಂದು one of the component. ಒನ್ನೂರ ಎಂಟು ಪ್ರೋಗ್ರಾಮ್ಸ್ ಇದೆ, just one of the program ಆ ಥರ ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ಆ, ನನ್ನ ಹೆಸರು ಡಾಕ್ಟರ್ ಚಂದ್ರಶೇಖರ್ ಬಿರಾದ ಅಂತ. ನಾನು and chairman and managing director for the Global Green Growth Foundations.
ಬಿರಾದಾರ್.
ಅಂತಾರಾಷ್ಟ್ರೀಯ ವಿಶ್ವ ವಿಶ್ವ ಅರಣ್ಯ ದಿವಸ ಆಚರಣೆ ಮಾಡ್ತಾಯಿದ್ದೀವಿ. ಪ್ರತಿ ವರ್ಷ ನಾವು ಜೂನಲ್ಲಿ ವನಮಹೋತ್ಸವ ಮಾಡ್ತೀವಿ. ಆದರೆ ಇದು ಈ ಏಪ್ರಿಲ್ ಮಾರ್ಚ್ ತಿಂಗಳಲ್ಲಿ ಗೊತ್ತಾಗ್ತದೆ ನಮಗೆಲ್ಲ ಈ ವಾತಾವರಣದಲ್ಲಿ ಎಷ್ಟು ಬಿಸಿಲಿದೆ ಹಾಗೆ ಹೀಗೆ ಅಂತೇಳಿ. ಈಗ ತಾನೇ ಹೇಳಿದಾಗೆ ಚಂದ್ರಶೇಖರ್ ಅವರು, ಅರಣ್ಯ ಅಂದರೆ ಬರೀ ಟಿಂಬರ್ಗೋಸ್ಕರ ಅಷ್ಟೇ ಅಲ್ಲ ಅದು. ಈ ವರ್ಷದ ಥೀಮ್ ಪ್ರಕಾರ ಅಂದರೆ ಫಾರೆಸ್ಟ್ ಫಾರ್ ಫುಡ್ ಅಂತೇಳಿ. ಸೊ ಆಹಾರ, ಟಿಂಬರ್ ಜೊತೆಗೆ ಆಹಾರನೂ ಜೊತೆ ಇದ್ದರೆ ನಮ್ಮಲ್ಲಿರುವಂಥ ಮನುಷ್ಯ ಸಂತತಿಗಿರ್ಬೋದು, ಪ್ರಾಣಿಗಳಿಗೆ, ಪಕ್ಷಿಗಳಿಗಿರ್ಬೋದು, ಅದಕ್ಕೆಲ್ಲ ಆಹಾರ ಬೇಕಾಗುತ್ತೆ. ಹಾಗಾಗಿ ನಾವು ಈ ಒಂದು ನಮ್ಮ ತೋಟಗಾರಿಕಾ ಮಹಾವಿದ್ಯಾಲಯದಲ್ಲಿ ಅರಣ್ಯದ ಜೊತೆಗೆ ತೋಟಗಾರಿಕೆ ಬೆಳೆಗಳನ್ನು, ಬಹುವಾಗಿ ಬಹುವಾರ್ಷಿಕ ಬೆಳೆಗಳಾದಂಥ ಹಣ್ಣಿನ ಬೆಳೆಗಳನ್ನು ನಾವು ಇವತ್ತು ಸಾಂಕೇತಿಕವಾಗಿ ನಾಟಿ ಮಾಡಿದ್ವಿ. ಮುಂದೆ ಪರಿಸರದಲ್ಲಿ ಈ ಥರ ಒಣಭೂಮಿಯಲ್ಲಿ ಹೀಗೆ ಹಸಿರು ಒಂದು ಕಂಪನಿ ಇಟ್ಕೊಂಡು ಜೊತೆಗೆ ಆಹಾರ ಪ್ರತಿ ತಿಂಗಳು ನಮಗೆ ಅರಣ್ಯಕ್ಕೆ ಹೋದಾಗ ಏನಾದರೂ ಒಂದು ನಮಗೆ ಒಂದು ಹಣ್ಣು ಅಥವಾ ಏನಾದರೂ ಒಂದು ಆಹಾರ ಸಿಗಬೇಕು. ಆ ದೃಷ್ಟಿಯಿಂದ ಫಾರೆಸ್ಟ್ ಫಾರ್ ಫುಡ್ ಅಂತೇಳಿ ಆ ದೃಷ್ಟಿಯಿಂದ ನಾವು ಈ ಥರ ಒಂದು ಈ ಕ ಒಂದು ಈ ದಿನಾಚರಣೆ ಆಚರಣೆ ಮಾಡ್ತಾಯಿದ್ದೀವಿ. ಪ್ರಥಮವಾಗಿ ನಾವು ಈ ಮಹಾವಿದ್ಯಾಲಯದಲ್ಲಿ ಸಹಯೋಗದೊಂದಿಗೆ ಗ್ಲೋ ಗ್ಲೋಬಲ್ ಗ್ರೀನ್ ಗ್ರೋತ್ ಚಂದ್ರಶೇಖರ್ ಅವರ ಸಹಯೋಗದಲ್ಲಿ ಇವತ್ತು ನಮ್ಮ ವಿದ್ಯಾರ್ಥಿಗಳು ಸೇರಿಕೊಂಡು ಎಲ್ಲ ಒಟ್ಟಿಗೆ ಆಚರಣೆ ಮಾಡ್ತಾಯಿದ್ದೀವಿ.
ಇದು ಗಿಡ ಎಲ್ಲ ನೆಟ್ಟರೆ ಸರ್ ಇವತ್ತು?
ಈಗ ಹಣ್ಣಿನ ಗಿಡಗಳನ್ನು ನಾವು ಇವತ್ತು ಸಾಂಕೇತಿಕ ನೆಟ್ಟಿದ್ವಿ.
ಏನೇನು ಹಣ್ಣು ಗಿಡ?
ಇವತ್ತು ನಾವು ಲಿಚ್ಚಿ ಗಿಡ ಅಂತೇಳಿ ಇದು ಮಾಡಿದ್ವಿ. ನಮ್ಮದು ತೋಟಗಾರಿಕೆ ಅಂತಂದರೆ ನಮಗೆಲ್ಲ ಪ್ರತಿ ವರ್ಷ ನಾವು ಆಚರಣೆ ಮಾ ಇದು ಮಾಡ್ತೀವಿ. ಸೊ ಹಾಗೆ ಸಾಂಕೇತಿಕವಾಗಿ, ಯಾಕಂದರೆ ಬೇಸಿಗೆ ಕಷ್ಟ ಇದು ಮಾಡೋದು. ವನಮಹೋತ್ಸವ ಜೂನಲ್ಲಿ ನಾವು ಮಾತಾ ಐದನೇ ತಾರೀಕು ವನಮಹೋತ್ಸವ ಮಾಡ್ತೀವಿ. ಆದರೆ ಈಗ ಒಂದು ವಿಶ್ವ ಅರಣ್ಯದ ಸಾಂಕೇತಿಕವಾಗಿ ಇವತ್ತು ಹಣ್ಣಿನ ಗಿಡಗಳನ್ನು ನಾವು ನಾಟಿ ಮಾಡಿದ್ವಿ. ಜೊತೆಗೆ ಫಾರೆಸ್ಟ್ ಅದ್ರ ಬಗ್ಗೆ ಒಂದು ವಿಚಾರ ಸಂಕಿರಣವನ್ನು ಸಹ ಇದು ಮಾಡ್ತಾಯಿದ್ದೀವಿ.
ತಮ್ಮ ಹೆಸರು?
ಡಾಕ್ಟರ್ ಜಿ ಎಸ್ ಕೆ ಸ್ವಾಮಿ ಅಂತ, ಮಹಾವಿದ್ಯಾಲಯದ ಡೀನಾಗಿ ನಾನು ಕೆಲಸ ನಿರ್ವಹಿಸ್ತಾ ಇದ್ದೀನಿ.